ಬಾತ್ ಕರೋ.
पापा कह रहे सूजी खाएंगे, हम्म अच्छी अच्छी सूजी खाएंगे।
ನೋಡ್ರಿ ಇಲ್ಲಿಗೆ ಮಸ್ತನತ್ರಿ ಚಾ ರೆಡಿ ಆಗ್ಲತ್ತದ. ಮತ್ತಂದ್ರೆ ಬಿಸ್ಕಿಟ್ನು ತರ್ಸೀನಿ. ನಮಗ್ ಪರೆ ಬಿಸ್ಕಿಟ ಚಾ ಹಾಕೊಡ್ತೀನಿ ಬಾಬಿಗೆ. ದೆಹಲಿಯ ವಾತಾವರಣ ಮತ್ತೆ ದೆಹಲಿಯ ಬಿಸಿಲು ನೋಡ್ರಿ ಫ್ರೆಂಡ್ಸ್, ಈಗ ಬೆಂಕಿ ಬೆಂಕಿ ಕಾರಕತ್ತದ. ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
Good morning.
ಬರ್ರೀತಿ ಬ್ಲಾಗ್ನಾಗ ಏನದ ಏನು ಏನು ಸುದ್ದಿ ಅಂತ ಕಿಸಿನರು ನೋಡಮ್ಮಿ. ಬೆಳಗ್ಗೆ ಚಾ ಮಾಡಿಟ್ಟಿದ್ದೆ ಫ್ರೆಂಡ್ಸ್, ಹಾಲು ಇಷ್ಟು ಒಡೆದು ಹೋಗ್ಬಿಟ್ಟು ನೋಡ್ರಿ. ಅದಕ್ಕೆ ಚಲ್ಲಿ ಕೆಸಿನ ಕರಿ ಚಾ ಮಾಡೀನಿ. ಸೊ ಸಂತೋಷ್ ಅವ್ರು ಚಾ ಕುಡ್ಲಿತ್ತಾರ. ಈಗ ಮಿಕ್ಕು ಸಾಬಾರ್ ಅಲ್ಲಿ ರೆಡಿ ಆಲತ್ತಾರ, ಚಿಕ್ಕವ್ರು ಇನ್ನ ಮನ್ಕೊಂಡಾರ. ಸೊ ಈಗ ಮನ್ಯಾಗಿಂದ ಈಗ ಆಲ್ಮೋಸ್ಟ್ ನೀರನ್ನು ತುಂಬೋದು ಮಾಡೋದು ಎಲ್ಲ ಕೆಲಸ ಆಗ್ಬಿಟ್ಟದ. ಭಾಂಡೆ ಪಿಂಡನೂ ಎಲ್ಲ ನಾ ರಾತ್ರಿನೇ ತೊಳೆದು ಮಾಡಿ ಇಟ್ಬಿಟ್ಟಿದ್ದೆ, ಬಟ್ ಹಾಲು ಖರಾಬ್ ಆಗಿತ್ತು, ಅದು ಹಂಗೆ ಹಂಗೆ ಇಟ್ಬಿಟ್ಟಿನಿ. ಆ್ಯಂಡ್ ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂದ್ರೆ ಸಂತೋಷ್ ಬ್ಯಾಡ ಅಂತ ಅಂದ್ಬಿಟ್ರು. ಸೊ ಈಗ ನಾನು ಮಾಡಿದ ಬಿಸಿ ಬಿಸಿ ಅವಲಕ್ಕಿ ಮಾಡ್ಕೊಂಡ್ಬಿಟ್ಟು ಮಸ್ತನತ್ತೆ. ಈಗ ಬಿಸಿ ಬಿಸಿ ಅವಲಕ್ಕಿ ಮತ್ತು ಚಿಕ್ಕು ಮಿಕ್ಕು ಸಲ ಫಿಫ್ಟಿ ಫಿಫ್ಟಿ ಬಿಸ್ಕಿಟ ಮತ್ತು ಕರಿ ಚಾ ಅದ ನೋಡ್ರಿ. ಟಿಫಿನ್ ಕಟ್ಕೊಡ್ತೀನಿ ಅವರಿಗೆ. छः बजे उठा, छः बजे उठ के पिक्चर देखा सात बजे तक, फिर सात बजे के बाद बाथरूम गया, नहाया धोया तो आठ बज गया। बस इतनी ही बात है।
Bye bye.
Bye bye. ಆಯ್ತು, ಅವ್ರು ಹೊಂಟ್ರ ನೋಡ್ರಿ ಈಗ ಆಫೀಸಿಗೆ.
चलो अब मैं भी घर से टेलीपोर्ट होने वाला हूँ स्कूल। ओके।
ಪರ್ಫ್ಯೂಮ್ ಹಚ್ಕೋದು ನೋಡ್ರಿ ಇವ್ರು. ಸ್ವಲ್ಪ ಇದು ಚಾ ಬಿಸ್ಕಿಟ್ ತಿನ್ನು. ಏ ಟಿಫಿನು ಕಟ್ಟಿ ನೋಡಿ ನೀನು.
ए ಬೇಡಪ್ಪ।
ಏ ಹಂಗಮೆಲ್ಲ ಮಾಡಬಾರ್ದು.
ಓಯ್.
ಇದೇನಿತ್ ಮಾತ?
मैं खुद पैंट
ಏ ಅವ್ವ, ಮತ್ತೆ ಪ್ಯಾಂಟ್ ಚೇಂಜ್ ಮಾಡ್ತಾನಂತ ಯಪ್ಪ. ಬೇರೆ ಪ್ಯಾಂಟ್ ಹಾಕೊಂಡು ನೋಡ್ರಿ. ವಾವ್,
ಪಾಪ ಬಾಳಪ್ಪ.
ಏ ಭಾ ಪಾಸ್ಟನ ಅವ, ಅವನಷ್ಟು ಪಾಸ್ಟ್ ಯಾರಿಲ್ಲ. ಅದಕ್ಕೆ ಹೋದಿಲ್ಲ ಸಂಸಾರ ಮಾಡತ್ತಾನ
ಬಾಯ್.
ನೋಡ್ರಿ. ಈಗ ನಾನು ಮಿಕ್ಕುನು ಚಾ ಕುಡ್ಲಿಕತ್ತೀವಿ ನೋಡ್ರಿ.
देखो ಮಮ್ಮಿ।
ನಾನು ನಮಗ್ ಪಾರೆ ಮತ್ತು ಚಾ ತೊಗೊಂಡು ನನಗೆ ಬಿಸ್ಕಿಟ್ ಚಾ ಕೊಟ್ಟೇನಿ ರೀ. ತೋ ಚಂದ ಓದಬೇಕು, ಬರಿಬೇಕು, ದೇಶಕ್ಕೊಂದು ಒಳ್ಳೆ ಪ್ರಜೆ ವ್ಯಕ್ತಿ ಆಗ್ಬೇಕೇನು ಹೇಳ್ತೀನಿ.
ಅರೆ ಮಮ್ಮಿ, ಎಷ್ಟ್ ಸತಿ ಅಂತೀನಿ, ನಂಗೆ ಗೊತ್ತಿದ್ದಿಲ್ಲ ಈಗ.
ಹಾಂ, ಮತ್ತು ಚಲೋ ಅದು ನಿಮ್ಗೆ ರಿಮೈಂಡ್ ಮಾಡ್ಕೋತಿರ್ಬೇಕು ಬಾರ್ ಬಾರ್, ಅವಾಗೇ ನೀವು ಲೈಫ್ನಾಗ ಮುಂದೆ ಬರ್ತೀರಿ. ಒಂದು ಕಡೆ ನೀನು ತಗೋ, ಚಾವ್ ಮಾಡಬೇಡ ನೋಡು. ಬಾಯ್.
ಬಾಯ್ ಅಮ್ಮ.
ಹ್ಞೂ, ಬಾಯ್.
ಕ್ರಿಕೆಟ್ ಮುಚ್ಕೋ.
ಹ್ಞೂ. ಬೆಳಗ್ಗೆ ಎದ್ದ ಬಳಕ ನೋವುನ ಏನು ಹೆಕ್ಟಿಕ್ ಇರ್ತದಪ್ಪ ಟೈಮ್ ಸಿಕ್ಕಾಪಟ್ಟೆ ನೋಡಿ. ರಾತ್ರಿನೇ ಬೆಂಡಿಕೆಲ್ಲ ಕಟ್ ಮಾಡಿ, ಬಟ್ ಸಂತೋಷ್ ನಾವಲ್ಲ ಅಂತಂದರು, ಅದಕ್ಕೆ ನಾ ಬಿಟ್ಟೆ. ತೋ ಈಗ ಬಿಕ್ಕಡಾಗ ಅವನಿಗೆ ಇಬ್ರಿಗೆ ಅವಲಕ್ಕಿ ಕೊಟ್ಟು ಕಿಸಿನ ಕಳ್ಸೀನಿ. ಇವ ಸಾಬಂತು ನಮ್ಮ ಅನ್ಕೊಂಡನ್ರಿ. ಈಗ ಕೆಲಸ ಮಾಡವಿ ಬಟ್ಟೆ ಅವ ರೀ ಫ್ರೆಂಡ್ಸ್. ಇನ್ನೊಂದು ದಿವ್ಸ ಈಗ ಸರಸರ ಈಗ ಬಟ್ಟೆ ನೆನೆ ಇಡ್ಬೇಕಂತಲ್ಲತ್ತೀನಿ. ಬಟ್ಟೆ ನೆನೆ ಇಟ್ಟು ಎಲ್ಲ ಹಾಸಿಗೆ ಎಲ್ಲ ಒತ್ತಟ್ಟು ಮಡಚಿಟ್ಟು ಎಲ್ಲ ಕೆಲಸ ಮಾಡ್ಕೋಬೇಕ್ರಿ. ಜ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ ರೀ. I hope ನಿಮ್ಮೆಲ್ಲರಿಗೆ ನನ್ನ ವಿಡಿಯೋಗಳು ಇಷ್ಟ ಅನ್ಸ್ಲತ್ತಾವ ಅಂತ ಕೇಸಿನ ನನಗೆ ಅನ್ಸ್ಲಾಗತ್ತದ.
ಮತ್ತು ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ಕೊತ, ಇಷ್ಟ ಆಯ್ತದ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿರಿ. ಬರ್ರಿ, ಬ್ಲಾಗಿಗೆ ಕಂಟಿನ್ಯೂ ಮಾಡಮ್ರಿ. ನೋಡಿ ಫ್ರೆಂಡ್ಸ್, ನಾನು ಸ್ನಾನ ಮಾಡ್ದೆ, ನಮ್ಮ ಚಿಕ್ಕಣ್ಣನು ಸ್ನಾನ ಮಾಡಿದ್ನು, ನಾಷ್ಟಾನು ಆಯ್ತು, ಎಲ್ಲಾನು ಐತು ನೋಡಿ ಫ್ರೆಂಡ್ಸ್. ರೆಡಿನೂ ಅದೇ, ಮನೇನು ಎಲ್ಲ ಕ್ಲೀನ್ ಮಾಡಿಬಿಟ್ಟೆವು, ಎಲ್ಲಾನು ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಬರ್ರಿ, ಈಗ ಸಕ್ಷಮ ಭಾರತಿ ಹೋಗ್ರಾಮ್ ಅಂತ. ಯಾಕಂತಂದ್ರೆ ನೋಡ್ರಿ, ಅಲ್ಲೈತಿ ಈಗ ಸಮ್ಮರ್ ಕ್ಯಾಂಪ್ ಹಾಕ್ಯಾರ. ತೋ ಮೇಡಮ್ ಬಾ ಅಂದಾರ. ಸಂಡೇ ಹಿಡ್ದು ಆ್ಯಕ್ಚುಲ್ದಾಗ ಅದ ರೀ, ಬಟ್ ನನಗೆ ಹೋಗೋದಾಗಿದ್ದಿಲ್ಲ. ತೋ ಈಗ ಹೋಲತ್ತಿ. ಚಿಕ್ಕು ಚಾವಿ ತಗೊಂಬ, ಅಲ್ಲಿ ಓಡೋದ್ ಮ್ಯಾಗ ಇಟ್ಟು ನೋಡಲ್ಲ. ತೋ ಬರ್ರಿ, ಈಗ ಹೋಗಮ್ ನಡ್ರಿ. ನಡಿಯಮ್ಮ.
ಫ್ರೆಂಡ್ಸ್, ಈ ಮಮ್ಮಿ ಚಾವಿ ಹಾಕಿರ್ತಾರ.
ಹ್ಞೂ ಮೊನ್ನೆ ಇದು ಚಾವಿ ಮುರಿದಿತ್ತಲ್ರಿ, ಈಗ ಹಿಂಗೆ ಆಗ್ಯದ ನೋಡ್ರಿ ಪರಿಸ್ಥಿತಿ. ಅವತ್ತಿನ ದಿನ ಸಾಬರ್ ಚಾವಿ ಇದು ಮಾಡಿದ್ರಲ್, ಕಳ್ದಿದ್ರಲ್ರಿ. ಗರ್ಮಿನೇ ಹಿಂಗದ ರೀ, ಬಟ್ಟಿ ಬಟ್ಟಿ ತೊಯ್ಲ ನೋಡ್ರಿ. ಈಗ ಬರ್ರಿ, ಹೋಗಮ್ ನಡಿ.
ಫ್ರೆಂಡ್ಸ್, ನಾ ಜ್ಯೂಸ್ ಕುಡ್ಲಿಕ್ಕೆ ಬಂದಿದ್ದೀವಿ, ಕೊಡ್ಸ್ಕೊತಾರ ಮಮ್ಮಿ.
ಹ್ಞೂ ನಿನ್ನೆ ಹಿಡಿದು ಅಳ್ಳಕತ್ತಾನ್ರಿ ಸಾಬ, ಜ್ಯೂಸ್ ಕುಡ್ಸಲಾಗಿರ ಅನ್ಕೋತ. ನೋಡ್ರಿ ಅವ್ನು ಮಾರಿ ನೋಡ್ರಿ. ಹೇ, ಅವ್ನಿಗೆ ಲೈಟಾಗಿ ಜ್ವರನೂ ಹೊಂಟಾವ್ರಿ ಫ್ರೆಂಡ್ಸ. ನೋಡ್ರಿ, ಸಾಬರ್ ಜ್ಯೂಸ್ ಕುಡ್ಲಿತ್ತಾರ. ನಾಷ್ಟ ಮಾಡಿಲ್ಲ, ಚಹಾ ಕುಡ್ದಿಲ್ಲ, ಏನೇನೋ ಮಾಡಿಲ್ಲ ನೋಡಿ. ನಂಗೆ ಜ್ಯೂಸೇ ಕುಡಿತೀನಿ ಅನ್ಕೇಸಿ ನಾನು ಈಗ ನೋಡ್ರಿ ಅವ್ನಿಗೆ ಜ್ಯೂಸ್ ಕೊಡ್ತೀನಿ, ಕುಡ್ಕೋತ ಹೊಂಟ ನೋಡಿ ಮೋಸಂಬಿ ಜ್ಯೂಸ. ಗರ್ಮಿದೇನು ಕೇಳಬೇಡ್ರಿ ನೀವು, ಹಾಲತ್ ಎಕ್ದಮ್ ಖತರ್ನಾಕ್. भैया, ये कड़ी पत्ते का पेड़ कैसे दिया है? हाँ, अच्छा. चलो, ड्राइंग कंपटीशन. ओ, आपने बनाया क्या? आपने बनाया उसको? ಎಲ್ಲ ನೋಡಿ ರೇಣು ಮ್ಯಾಮ್ ಆಗ ಸ್ಪೈಡರ್ ಮ್ಯಾನ್. ऐसा कर, सुन, ऐसे कर, ऐसे कर, स्पाइडर मैन ऐसे करो, स्पाइडर मैन करो. ಪಾರ್ಟಿ ಮಾಡಕತ್ತಾರಂತ್ರಿ. ಛೋಲೆ ಫ್ರೈ ಮತ್ತಂದ್ರೆ ಪಾಸ್ತಾ ತಗೊಂಡ್ ಬಂದಾರ ನೋಡ್ರಿ ಇವ್ರು ಎಲ್ಲರೂ ಈಗ. तुम तीनों को इधर साथ में खड़े, इधर आ जाओ तुम, इधर आओ. रुको रुको, ऐसे, हाँ, ऐसे.
अरे अरे,
आप पीछे आ जाओ, आप आप पीछे आ जाओ. आप आप इधर आ जाओ, उधर चले जाओ, इधर ऐसे ऐसे, हाँ.
इधर देखो सारे, ऐसे करना।
ए छोटू, इधर आए, इधर इधर आ जा, इधर आ जा, इधर आ जाओ, इधर इधर. आ रहे, अरे बाकी बच्चे भी आ रहे, जल्दी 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 जल्दी, ऐसे खड़े रहो.
स्पाइडरमैन इधर आ जाओ आगे, तुम मेन हो यहाँ पे।
हाँ, तुम मेन हो, तुम मेन हो यहाँ पे, ऐसे, हाँ. ए रुक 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 रुक, ए आ जाओ, यहाँ यहाँ खड़े रह जा.
फोटो में अगर ये नहीं आया तो मजा क्या फोटो का।
हाँ, वो नहीं आएगा तो मजा नहीं आएगा.
हम
ये उसका देखो पोज, उसका पोज देखो.
वहाँ एक और आ गया। किसका?
दे दे, कोई बात नहीं.
प्रियांश, प्रियांश, कैमरे में देखो.
आपके फेस पे क्या लिखा है?
मेरे फेस पे लिखा है इंडिया।
हाँ,
और इंडिया के बाद लिखा है पिज्जा।
पिज्जा. हाँ
और पिज्जा के बाद कोल्ड ड्रिंक।
हाँ, आपका नाम क्या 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 बताओ?
और मेरा नाम A N K U R.
क्या है आपका नाम?
A N K U R, Ankur.
Ankur. Very good, very good.
ಹಾ ಚಲ್ ಚಲೋ ಚಲೋ ಹೋಗಿ ಫೋಟೋ ಸೆಷನ್ ಐತ್ ನೋಡ್ರಿ ಇವ್ರ್ ಎಲ್ಲರದು. ಆ ಭಯ ಅಂಕುಶ್ ಚಲೋ. ನೋಡ್ರಿ ಈಗ ನಮ್ ಚಿಕ್ಕಣ್ಣನ ಡ್ರಾಯಿಂಗ್ ನಡ್ದದ ನೋಡ್ರಿ. ಆ ಚಿಕ್ಕ ಏನ್ ಮಾಡಿಸ್ಲಕತ್ತಿದಿ ಗೊತ್ತಿಲ್ಲ, ಆದ್ರ ಗೊತ್ತಾಗ್ತದ. ಆಯ್ತು ಇಲ್ಲಿ ನೋಡ್ರಿ, ಇಲ್ಲಿ ಚಿಕ್ಕಣ್ಣನ್ ತಳವಾರ ರೆಡಿ ಆಲತ್ತದ ನೋಡ್ರಿ. ಈಗ ಐತ್ ನೋಡ್ರಿ ಸಾಬರ್ದು. ಇದ್ರ ನೋಡ್ರಿ ಎಲ್ಲರದು ಪಾರ್ಟಿ ನಡ್ದದ ನೋಡ್ರಿ ಈಗ. ವಾವ್ ಮ್ಯಾಮ್, ಹಮ್ भी तो बच्चे मैम, हमको भी मिलना चाहिए मैम. नहीं मैम, हम भी बच्चे मन के सच्चे हैं ಮ್ಯಾಮ್. ಎಷ್ಟು ಕ್ಯೂಟ್ ಆಗ್ತಿಲ್ಲತ್ತಾರ ನೋಡ್ರಿ ಎಲ್ಲರೂ ಈಗ. ಫ್ರೆಂಡ್ಸ್, ನಮ್ ಚಿಕ್ಕಂದ್ ಎಷ್ಟ್ ಚಂದ ಕಾಣಿಸ್ಲತ್ತ ತಳವಾರ ಅಂತ ಕೇಸಿಂದ್ರ ಬರ್ಸ್ಕೊಂಡ ನೋಡ್ರಿ. ನಿಂಗೆ ಹೆಂಗ ಅನ್ಸ್ಲತ್ತ? ಇದು ನಗಲೆ ನೋಡ್ರಿ, ಅವ್ರ ಅಪ್ಪನಂಗೆ ಅದ ನೋಡ್ರಿ. ಜರನು ಖುಷಿ ಇಲ್ಲ, ಎಕ್ಸೈಟ್ಮೆಂಟ್ ಇಲ್ಲ, ಏನಿಲ್ಲ. ಇವ್ರಿಗೆ ಎಷ್ಟು ಖುಷಿ ಎಕ್ಸೈಟ್ಮೆಂಟ್ ಅದ ನೋಡ್ರಿ. ಆಪ್ಕಾ ಕ್ಯಾ high? Pizza high. ಇವನ್ ಪಿಜ್ಜಾ ಬರ್ಗರ್ ಅದ. और तुम्हारा ಇವನ್ ಈಗ ಇವ ಸ್ಪೈಡರ್ ಮ್ಯಾನ್ ಆಗ್ಯಾನ. ಇವನ್ ಬಲ್ನು ಪಿಜ್ಜಾ ಕೂಲ್ ಡ್ರಿಂಕ್ ಅದ ನೋಡ್ರಿ.
अच्छा वो बिस्किट शायद आ गया होगा बाहर।
ರಕ್ಕೆ ಆಗ್ಯಾ, ರಕ್ಕೆ ಆಗ್ಯಾ. ನೋಡ್ರಿ ಈಗ ಇಬ್ರು ಸಾಬರ್ ಕರ್ಕೊಂಡು ಮನಿಗ್ ಹೋಗ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ್ನ.
ಕುಂಜ आ रहा है.
ನಡ್ರಿ ಈಗ ಮನಿಗ್ ಹೋಗಮ್.
ಎಲ್ಲಿ ಈ ಕಡೆ ಸಾಬರ್ ಬರ್ತಾರೆ.
ಆ ಕಡೆ ಇಲ್ಲಿ ಈ ಕಡೆ ಇಲ್ಲೇ ನಿಂತು ಕುಡಿ, ಜಲ್ ಜಲ್ದಿ ಕುಡಿ.
ಅಲ್ಲ ಇದು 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 ಹಿಂದ.
ಮನಿಗ್ ಬಂದ್ಬಿಟ್ವಿ. ಹೆಂಗ್ ಮಕ್ಕೊಂಡಾರ ನೋಡ್ರಿ ಇಬ್ರು. ಇಬ್ರು ಒಂದ್ ಸೌಂಡ್ ಕೆಮ್ಲಕತ್ತಾರ.
नहीं मैंने
ಆ ಹೇಳಿದ್ ಮಟ್ ಒಟ್ಟ ಕೇಳಲಾಗ್ಯಾರ ಇಬ್ರು. ಮತ್ತೆ ಈಗ ಮೊಸಂಬಿ ಜ್ಯೂಸ್ ಕುಡ್ದಾರ ನೋಡ್ರಿ.
जूस पिला दो मौसमी का.
ಈಗ ಈಗ ಅದೇ ಚಿತ್ರಾನ್ನ ಅದ, ಅದೇ ಗರಂ ಮಾಡ್ಕೇಸಿಂದ್ರ ಕೊಡ್ತೀನಿ ನಿಮ್ಮಿಬ್ಬರಿಗೆ. ತತ್ತಿ ಕುದಿಸ್ಕೊಡ್ತೀನಿ, ಮತ್ತೆ ಏನು ಮಾಡಲ್ಲ ನೋಡ್ನ.
हाँ हाँ ಬರ್ತೀಯಲ್ಲ.
ತಗೊಂಡ್ ಬರಕತ್ತಿ ಹೋಗಿ ಚಿಕ್ಕಿ ತಗೊಂಡ್ ಬರಕತ್ತಿ.
ಏ ನಾ ಇಲ್ಲಪ್ಪ ಅಣ್ಣ. ಅಣ್ಣ, ನಿನ್ನ ಹೆಸರೇನು?
ಆಗ ಹಾ ಹೋಗಲ್ಲ ಅಂತ ತರಲ್ಲ ಅಂತ. ಆರಾಮ್ಸೆ ಬಟ್ಟೆ ತೆಗಿ, ಮಸ್ತನತ ಮೈ ತಕೋ.
ನಾರಿ ತರಲ್ಲ, ಮತ್ತೆ ಸ್ನಾನ ಮಾಡ್ತೀನಿ ಸ್ನಾನ.
ಹಾ ಸ್ನಾನ ಮಾಡು, ಆಮೇಲೆ ಶಿಸ್ತನತ ಊಟ ಮಾಡು. ಅನ್ನ ಗರಂ ಮಾಡ್ತೀನಿ. ಮತ್ತೆ ಇವ್ರು ಏನು ಉಣಲ್ಲ ಯಾಕ?
ಆಸ್ತ ಟ್ಯೂಷನ್ಗೆ छुट्टी. ಹಾ.
ಹೌದಿಲ್ಲ. ಹ್ಮ್ ಟ್ಯೂಷನ್ಗೆ ಹೋಗೋದು ಇವ್ರಿದ್ದು ಮುಗ್ಸಿಂದ ಎಕ್ಸಾಮ್ ಅದ.
ಟಿಚಿಗಡಿಚಿ ಟಿಚಿಕಡಿಚಿ ಟಿಚಿಕಡಿಚಿ.
ಇವ್ರು ಉಣಲೆ ಅನ್ಬೇಕು, ನಮ್ಮ ಅಡ್ಗಿರೆ ಯಾಕೆ ಮಾಡಿರ ಹೌದಿಲ್ರಿ? ಹಾಂ ಅವನು ಅಲ್ಲ ಇವನಲ್ಲ, ಇವನು ಜ್ಯೂಸ್ ಕುಡ್ದ, ಅವನು ಜ್ಯೂಸ್ ಕುಡ್ದ.
पालक बनाओ, पालक पनीर बनाओ, पालक पनीर.
ಹಾಂ ಪಾಲಕ್ ಪನ್ನೀರ ಮಟ್ ಮಟ್ ಮಧ್ಯಾಹ್ನದಾಗ ಎಲ್ಲಿ ಹೋಗ್ಲಿ ಪಾಲಕ ಪನ್ನೀರ್ ತರ್ಲಕ್ಕ ರಾತ್ರಿಗೆ ರೀ ಅವ್ನಿಗೆ ಅವ್ನಿಗೆ ಪಾಲಕ್ ಪನ್ನೀರ್ ಮಾಡ್ಕೊಡ್ಬೇಕಂತ ನೋಡಮ್.
हाँ ಇಲ್ಲ ರಾತ್ರಿ. हाँ.
ಆ ಮಾಡಿ ಕುಡಿ.
आलू पनीर, आलू पनीर की सब्जी होती है क्या? आलू पनीर.
ಆಲೂ ಮಟ್ರ, ಆಲೂ ಪನ್ನೀರ್ ಆಗ್ತದ.
हाँ, फिर वो बना.
ಆಲೂ ಪನ್ನೀರ್ ಅಂತೀವಿ ನೋಡಿ ನಾ ಬಿ. ಮಟರ್ ಪನ್ನೀರ, ಆಲೂ ಪ ಮಟರ ಹಿಂಗಿರ್ತಾವ.
शाही पनीर.
ಫ್ರೆಂಡ್ಸ್, ಮಮ್ಮಿ ಅವಲಕ್ಕಿ ತಗ್ಲಿತ.
ಇದು ಯಾರ ಪಾಲಿಂದ ಅದ ಹೇಳ ನೋಡಮ್.
I don't know.
ಹೌದು,
ನನ್ನ ಪಾಲಿಂದ.
ಯಾರ ಪಾಲಿಂದ ಅದ ನೋಡ್ರಿ. ಎತ್ತಿ ಒಗಾಡ್ಲಿ ಹೊರಗೀಗ.
ಬೇಡ ಬೇಡ.
ಏನ್ ಉಣಲ್ರಿ, ತಿನ್ನಲ್ರಿ, ಏನ್ ಮಾಡಲ್ಲಾಗ್ಯಾನ. ಅದಕ್ಕೆ ಈಗ ನಾನು ಸಿಟ್ಟಿಗೆ ಬಂದ್ ಕೇಸ ಈಗ ಅಡಿಗೆನೇ ಮಾಡಲ್ರಿ ನಾನು. ನನ್ಗ ಸಾಕಾಗ್ಯದ. ಅವನು ಜ್ಯೂಸ್ ಕೊಡ್ದಾನ, ಅವನು ವಲ್ಲಂತ, ಇವ ಇವನು ವಲ್ಲ ವಲ್ಲತ್ತನ.
ನಾ ಚಿತ್ರಾನ್ನ ತಿಂತೀನಿ. ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ.
ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆ ಅಂದ್ರೆ ಎಷ್ಟು ಖುಷಿ ಖುಷಿಲಿ ಸಂತೋಷ್ ಅವ್ರ ಆಫೀಸ್ಗೆ ಹೋಗಿದ್ರು. ಯಾಕಂದ್ರೆ ನಿನ್ನೆ ಎಲ್ಲ ಫೈನಲ್ ಆಗಿತ್ತು, ಎಲ್ಲ ಆಗಿತ್ತು, ಇತ್ತು ಅವ್ರದ್ದು ಜಾಯ್ನಿಂಗ್ ಇತ್ತು. ಬಟ್ ಅವ್ರು ಇನ್ನೊಬ್ಬರು ಮ್ಯಾನೇಜರ್ ಏನು ಅವ್ರು ಎಚ್ ಆರ್ ಏನು ಯಾರೋ ಬಂದಿದ್ದಿಲ್ಲ ಅಂತ. ಸೊ ಅವ್ರು ಹೇಳಕ್ಕೆ ಮತ್ತು ಇವತ್ತು ಸ್ಯಾಲ್ರಿ ಇನ್ನೂ ಡಿಸೈಡ್ ಮಾಡಿದ್ರಂತ್ರಿ. ಸೊ ನಮ್ಮ ಅಕಾರ್ಡಿಂಗ ಸ್ಯಾಲ್ರಿ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ ಅಲ್ಲ ನೋಡಿ ಬಟ್ಟಿ. ಸೊ ಸಂತೋಷ ವಲ್ಲಂತ ಕೇಸಿಂದ ಮನೆಗೆ ಹೊಂಟಾರ್ರಿ. ಯಾಕಂದ್ರೆ ಸ್ವಲ್ಪ ಸ್ಯಾಲ್ರಿದಾಗ ನಮ್ದು ಏನೂ ಆಗಲ್ಲ. ಡೆಲ್ಲಿ ಅಂತ ಸಿಟಿದಾಗ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು. ಸೊ ಭಾಳ ಡಿಸಪಾಯಿಂಟ್ ಆಗ್ಬಿಟ್ಟಾನ ಸಂತೋಷ. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡಿ. ಇದು ಫಸ್ಟ್ ಡೇ ಅದ, ಹಾಂಗ ಹಿಂಗ ಅಂತ ಬೆಳಗ್ಗೆ ಫುಲ್ ಖುಷಿ ಖುಷಿದಾಗ ಹೋಗಿದ್ರು. ಈಗ ಎರಡು ತಿಂಗಳು ವೇಸ್ಟೇ ಐತೆ ನೋಡ್ರಿ ಫ್ರೆಂಡ್ಸ್. ಎರಡು ತಿಂಗಳು ಜಾಬ್ ಇಲ್ಲ, ಏನೂ ಇಲ್ಲ ನೋಡ್ರಿ ಈಗ ನಮ್ಗೆ. ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ ಮೂರು ಜನ. ಇದು ನನ್ನ ಪ್ಲೇಟ, ಇದು ಮಿಕ್ಕಣಂದು ಚಿಕ್ಕಣಂದು. ಜಬರ್ದಸ್ತಿಲೆ ಕುಂದರ್ಶಿನಿ ಶಟ್ಕೊಂಡು ಹೋಗಿ ಕಡೆ ಕುಂತಾನ. ರಾತ್ರಿ ಶೀರಾ ತಿಂದಿಲ್ಲ, ಒಂದು ಸ್ವಲ್ಪ ಶೀರಾ ತಿಂತೀನಿ ರೀ. ನಾಷ್ಟಾನೂ ಮಾಡಿಲ್ಲ, ಅವ ಹಾಗೆ ಕೂತಾನ ನೋಡ್ರಿ ಮುಂಜಾನೆ ಹಿಡಿದು. ಪೂರ ನೀಟಿಗೆ ಹೋಳಿಗೆ ಇವ್ರು ತಿನ್ನಲ್ಲ ಅನ್ಬೇಕು. ನಾ ಯಾಕೆ ಅನ್ನ ಮಾಡಿ ಹಾಳು ಮಾಡ್ಲಿ ಹೋದ್ರಿ ಫ್ರೆಂಡ್ಸ. ಮತ್ತೆ ಎರಡು ತಿಂಗಳು ಅವ್ರ ಪಪ್ಪ ಕೆಲಸ ಇಲ್ಲ, ನಮ್ಮ ಕೈಯಾಗ ರೊಕ್ಕ ಇಲ್ಲ, ಮಾಡಿ ಚಲ ನನ್ನ ಕೈಲಿ ಆಗಲ್ರಿ. ಯಾವಾಗ್ನೂ ಅನ್ನಕ್ಕೆ ಮರ್ಯಾದೆ ಕೊಡ್ಬೇಕಲ್ರಿ.
ಮಮ್ಮಿ. ಗೈಸ್,
ಈಗ ಸಂತೋಷ್ ಅವ್ರ ಪ್ಯಾಂಟಿಗೆ ಈಗ ಚುಂಗಮ್ ಈಗ ಅಂಟಸ್ಬಿಟ್ಟಾರ. ಇವ್ರಿಗೆ ಎಷ್ಟು ಬ್ಯಾನಿ ಎದ್ದಿರ್ಬೇಕ್ರಿ ಹೇಳಿ ನೋಡಮ್. ಯಾರಿಗೇನ್ ಮಾಡಿರ್ಬೇಕು ಅಂತದ್ ನಾವು ಹೇಳಿ ನೋಡಮ್. ಹ್ಮ್ ಹೊಸ ಪ್ಯಾಂಟಿಗೆ ಚುಂಗಮ್ ಅಂಟಸ್ಬಿಟ್ಟಾರ ನೋಡ್ರಿ. ಆಗ ಹ್ಮ್? ನಮ್ದು ಬೆಡ್ ಬಿ ಕಳು ಮಾಡ್ಕೊಂಡ್ ಬಿಟ್ರು. ಆ ಮನಿ ಬೆಡ್ಶೀಟ್ನು ಎತ್ಕೊಂಡ್ಬಿಟ್ರು ನಮ್ದು. ಹ್ಮ್ ಒಂದಲ್ಲ ಒಂದ್ ಒಂದಲ್ಲ ಒಂದ್ ಮಾಡ್ತಾರ. ಇಲ್ಲೇನ್ ಭಿಕಾರಿ ಗಿಕಾರಿ ಇರ್ತಾರ, ಏನ್ ಮಾಡ್ಲತ್ತಾರ ಗೊತ್ತಾಗಲ್ಲ ಆಗ್ಯದ ನೋಡಿ. ತಲೆ ಖರಾಬ್. ನನ್ಗೆ ಗೊತ್ತ ಬೇಕಂತೆ ಮಾಡ್ಲಕತ್ತಾರ ಅಂತ ಕೇಸಿನ. ಯಾರ್ ಮಾಡ್ಲತ್ತಾರೇನೋ, ಯಾ ಇಷ್ಟು ತಲೆ ಖರಾಬ್ ಆಗ್ಲಕತ್ತದ. ಈಗ ಅಲ್ಲಿ ಕ್ಯಾಮ್ರಾ ತೆಗಸ್ಕೇಸಿನ ನೋಡ್ದಾಗ ಗೊತ್ತಾಗ್ತದ ನಿಂದರ್ ಯಾರ್ ಮಾಡ್ಯಾರ ಇದು ಅಂತ ಕೇಸಿನ.
ಈ ಕಡೆ ಎಲ್ಲಿ ಬಿ ಇಲ್ಲ ಕ್ಯಾಮ್ರಾ.
ಇಟ್ಟ ಹಲ್ಕಟ ಅಲ್ಲಿ ಅದಲ್ಕಲ್ ಮುಂದೆ ಅವ್ರದ್ದು ಇವ್ರದ್ದು ಡೈರೆಕ್ಟ್ ಆಗಿ ಅದ ಅವ್ರದಾಗ.
ಆ ಸೈಡ್ ಅದಾರೆ ಅಲ್ಲಿ ಕೋನಿಕ್.
ಇಷ್ಟು ಹಲ್ಕಟ್, ಇಷ್ಟು ಚೀಪ್ ಮೆಂಟಾಲಿಟಿ, ಇಷ್ಟು ಥರ್ಡ್ ಕ್ಲಾಸ್.
ಪ್ರಣವ ಪ್ರಣವೇಣ ಕೇಳ, ಪ್ರಣವಣ ಪ್ರಣವಣ ಕೇಳ. ಇಲ್ಲ.
ಇಬ್ರು ಸಾಬರಿಗೆ ಹೋಮ್ವರ್ಕ್ ಮಾಡ್ಕೋತ ಕೂತಾರ ನೋಡ್ರಿ. ಇವನು ಬಿಸ್ಕಿಟ ನೀರಾಗೆ ತಿಂದಾನ, ಇವ ಹಂಗೆ ಒಣದ ತಿನ್ಲತ್ತ ನೋಡ್ರಿ. ಮಕ್ಕೊಂಡಿದ್ದಾರ ಇಬ್ರು. ಇವನಿಗೆ ಗೋಲಿನೂ ಹಾಕಿದೆ, ಚಿಕ್ಕು ಜ ಜ್ವರ ಹೊಂಟಿವು. ಸೊ ಈಗ ಕೂತ್ ಕೇಸಿಂದ್ರ ನೋಡ್ರಿ, ಅವ ಎಲ್ಲ ಒಂದು ಎಂಥ ಪ್ರಾಜೆಕ್ಟ್ದೆಲ್ಲ ವರ್ಕ್ ಮಾಡ್ಕೋತ ತಿನ್ಕೋತ ಕುಂತಾನ. ಸೊ ಜಲ್ದಿ ಜಲ್ದಿ ಮಾಡ್ರಮ್ಮ ಇಬ್ರು.
ಮಮ್ಮಿ, ನೀ ನಂದು ಯಾವ ಮಾಡ್ತೀನಿ?
ನಿಂದು ಮಾಡ್ತೀನಿ ಅಂದ್ರೆ ಪಾಪ ಫೋನ್ ಮಾಡ್ತೀನಿ, ನಿಂದು ತೊಗೊಂಬರ್ತಾನೆ. ನೀನು ವೈಟ್ ಪೇಪರ್ ತೊಗೊಂಬ. ನಾನು ದಪ್ಪಿದ್ದಿ ತಂದಾನ ರೀ, ತೆಳ್ಳಗಿದ್ದಿ ತಂದಿಲ್ಲ ನೋಡ್ರಿ ಇವ.
ಕಲರ್ ಕಲರ್ ಅದು ಪೇಂಟ್ ಕಲರ್ ಇರ್ತದಲ್ಲ, ಅದು ಗ್ರೀನ್.
ಆಯ್ತು, ಎಲ್ಲ ಎಲ್ಲ ನೀ ಮಾಡ್ನಿ, ನೀ ಮಾಡ್ನಿ. ನೋಡ್ರಿ ಯಾರು ಬಂದಾರ ನಮ್ಮ ಮನೆಗೆ.
ರುಬಿ
बहुत गर्मी है,
ruby
आराम से।
आ
कौन आया घर पे?
मार दिया।
कौन आया घर पे? कौन आया?
फोटो सेशन करने आया, फोटो सेशन करने आया।
अ? <laughs> अभी पाँच चार महीने का कंप्लीट हो गया ना, अभी पांचवा लग गया ना।
पांच महीना कंप्लीट हो गया, छठवां महीना स्टार्ट हो गया कल से।
ओहो,
अच्छा, हाँ, ओए छोटे अग्रवाल,
कल से छठवां महीना स्टार्ट हो जाएगा।
हमारा लौंडा छठवें साल का होन दे, छठवें साल का होन दे।
छठे साल का ओए सीधा सीधा साल कर दिया, साल कर दिया उसको।
छठवें महीने का साल है।
ए, जब जब मेरा जितना हो जाएगा ना, इसको पता नहीं क्या क्या सिखाऊंगा, मैं कौन नहीं।
क्या क्या सिखाएगा उसको? ओए वो भाई एक, आ, क्या बोलते, ट्वेंटी नाइन वाला एक दूध का पैकेट लेके आना है और एक बिस्किट लेके।
तू रहेगा यार।
टोंड लेके आ जा।
हाँ, ये भाई साहब, ये हाथ में पकड़ लिया लड़की।
ये लो।
ऐसे मत कर रहे, उसके नाजुक नाजुक हाथ है, नाजुक नाजुक हाथ है रे इसके।
उठाओ।
गुंडी की गुंडी की गुंडी बच्ची हो, जिलेबी हो, वो सीधी हो आप, आप वो सीधी बच्ची हो, आप जिलेबी जितनी सीधी हो। ये कितनी खुश हो रहा है, जिलेबी जितना सीधा है। हुँ? भांजा किसका है? हाँ? संतोष का है। ए पीछे हो ना, तू किसका भांजा है? संतोष का भांजा है, तो संतोष की तरह ही रहेगा, इतना सीधा, इतना सीधा, जिलेबी जितना मीठा, ये ये इतना अच्छा।
तू थोड़ा लेट हो गया, अभी आधा घंटा पहले आता ना तेरे को सिरा खिलाता मैं मस्त बढ़िया वाला ब्रेन ग्रेन सब कुछ।
बोल गोबर खा, गोबर बोल। उधर देख, उधर देख श्रेय, उसको देख, उसको देख, ये फोन देखेगा।
या!
ठीक है, उधर जा, उधर जा, तभी वो देखेगा। हम्म, देखो देखो ना, भैया भी बोल रहा था फोटो सेशन ऐसा कर रहा था, अंबिका जैसी तू है ना ऐसा है वो करके
छोटे
मम्मा, ये देखो, आंख देखो उसकी, आंख देखो, आंख।
बोलते हैं। अब देखो भैया बोलता है घुमाओगे ना, नहीं भैया बोल रहा है उस दिन, किस दिन बोल रहा था भैया?
परछाई भी तो उसकी पड़ी है। परछाई वाकई पड़ी है।
उसी दिन ना, उस दिन आप आए थे उसी दिन बोल रहे थे ना भैया।
हाँ।
ಫ್ರೆಂಡ್ಸ್, ಈ ಮಮ್ಮಿ ಮಾಡ್ಲತ್ತಾಳ ಚಾ.
ಹ್ಮ್ ಆರ್ತಿ ಭಾಬಿ ಬಂದಾರಿ, ಸಂತೋಷ್ ಅವ್ರು ಬಿ ಜಸ್ಟ್ ಬಂದಾರ. ಸೊ ಈಗ ಚಾ ಮಾಡ್ಕೊಡ್ತೀನಿ ರೀ ಎಲ್ಲರಿಗೂ. ಏ ಉಳ್ಕಿದ ಹಾಲಲ್ಲಿ ಫ್ರಿಜ್ನಾಗ ಇಟ್ಕೊ.
मार लात इसको, बोल छोड़ूंगा नहीं तुझे आज मैं। मार लात श्रेय, मार लात इसको, छोड़ना नहीं, मेरा सारा बदला ले ले श्रेय। श्रेय मार लात, श्रेय लात मार उसको, मार लात, ढुशुम कर, ढुशुम कर, ढुशुम कर, ऐसे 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 ढुशुम कर, ढुशुम कर, ढुशुम कर, हाँ ढुशुम कर, ढुशुम कर, करो ढुशुम, करो ढुशुम, ढुशुम करो।
अरे अब आपने उसको लाइट दिखा दिया, अब लाइट से देखेगा।
भाई लड़का बस फोन ही देखेगा क्या, ढुशुम भी कर, ढुशुम ढुशुम करना है नहीं इसको। है हटना।
ये नींबू ना इसके ऊपर उबाल के और इसके ऊपर निकाल के फेंक दो, नहीं तो फिर इसकी जैसे बन जाएगा।
ये देख देख लात मारा, मारा लात, हाँ श्रेय ऐसे ही मार श्रेय, ऐसे ही मार श्रेय, हम मार, हाँ। ನೋಡ್ರಿ ಏ ನೋಡ್ರಿ ನೋಡ್ರಿ ನೋಡ್ರಿ।
ಹೆಂಗ್ ನೋಡ್ಲತ್ತನ
नहीं पता वो किस लिए देख रहा है संतोष, उसको तब से बोल रहा है मैं तुझे नल्ली खिलाऊंगा, मटन खिलाऊंगा, चिकन खिलाऊंगा।
ನಲ್ಲಿ ನಲ್ಲಿ ನಲ್ಲಿ.
चिकन नहीं खाने का, चिकन आलू बराबर है, सिर्फ मटन खाने का।
ये भी हंसने। भाभी पाया सूप का कैसा हुआ, ऐसा कर रहा है, हूँ पाया सूप खाएगा तू, पाया सूप खाएगा।
बेटा तेरे पापा अच्छे डंडे डंडे मारेंगे,
रो रहा है क्या उसे?
हाँ
जूते जूते मारेंगे तूने खाया तो।
पापा को नहीं बोलेंगे हम।
नहीं बोलेंगे।
<laughs>
मजा आता है। ठीक है, डन
अगरवाल होके मटन चिकन खाएगा ये।
डन
ಹ್ಯಾಂಗ್ ಕೇಳತ್ತ ಅವನ ಕೈ ಎಲ್ಲದಾರೋ ನಿನ್ ಬಲ್ಲೆ.
डन डन।
ಹಾ
कल खाओगे?
ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಕೇಳಕತ್ತ ನೋಡಿ ಶ್ರೀ ಅವ. ಏ, ಹ್ಞೂ.
कौन सा चाहिए? पाया पाया।
उसका मुंह कैसे हो रहा है देखो, देखो भाभी उसका मुंह देखो।
पापा को नहीं बोलूंगा मैं, फिर मेरे को भी बाहर निकाल देंगे वो।
हम्म।
मेरे से भी बात नहीं करेंगे, हम छुप के खाएंगे।
श्रेय हाँ
ओ श्रेय, अगर एग खाओगे ना, सुनो इधर आओ।
हाँ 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 हाँ,
हाँ, अगर एग खाओगे ना, ऊपर का वाइट हटा दो, सिर्फ अंदर का खाओ, येलो वाला
ये हाथ कैसे, तेरे हाथ को ही खा जाएगा वो दो मिनट में।
जिसमें फैट होता है, क्योंकि अपने पास है प्रोटीन, प्रोटीन कमी नहीं है, हमें चाहिए फैट, अपन खाएंगे फैट। ठीक है,
ठीक है, प्रोटीन है मेरे पास।
इसको यहीं छोड़ के चले जाओ पूरा दिन, जब तक संतोष ऑफिस नहीं जाने लगे ना यहीं छोड़ जाओ, कम से कम बोल बोल के उसका उसका भी पेट भरेगा, उसका भी भर लेगा, दोनों मिल गए।
दो दिन के लिए यहीं छोड़ दो, ट्रेनिंग देके भेज देंगे।
है ना भाई,
बहुत बात करता है भाई, हम मेरे को पागल कर देता है बात करते करते।
हम्म हाँ जा रहे हैं दोनों, इधर इधर और देखो जा रहे हैं दोनों।
बुआ बुआ एक काम करो बुआ, बस मैं तीन दिन के लिए छोड़ दो, ट्रेनिंग देकर छोड़ देंगे बस।
क्या खाने जा रहे हो अभी? देखो ना साफ ज्यादा देखो उसका, देखो क्या मस्त लेटा है, क्या मस्त।
क्यों बोल रहे हो पैर हटा लिया?
अपन चलते हैं,
इसी को बोलते हैं मामा का घर करके, अपना राज, अपना राज है भाई, अपना राज है ना श्रेय, है ना श्रेय,
ठीक है,
यहाँ है तेरे मामा।
है ना श्रेय? श्री
वो बड़े मामा, हम छोटे मामा।
चलो डन, फिर फिक्स करते हैं अपन।
अच्छा हाँ।
हाँ हाँ
हम्म, फिक्स करते हैं अपन।
ए बता रहे तू ऐसा करता है तू। हम्म हम्म आजा आजा मेरे पास आ, मेरे पास आ,
<laughs> पापा का देख रहा है, नहीं आएगा वो।
मेरे पास आ, आजा आजा। देख नहीं ए नहीं रुक, ए, ए करेगा क्या?
नहीं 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 जाना, नहीं जाना, नहीं जाना।
ए, दो, नो, हाँ।
ಇಲ್ಲಿ ಬೇಡ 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 ಇಲ್ಲಿ.
एक टाइम में दस रोटी खा लो, पंद्रह खा लो। अब पंद्रह रोटी के लिए तुम इतनी मगजमारी काहे को करनी भाई? खाम खाम में कि तुमने भाई टेंशन तब लो ना यार कि तुमने किसी को कर्जा देना हो बीस लाख पचास लाख का, ऐसा तो कुछ है नहीं।
हम्म
तो फिर तो जिंदगी को इस तरीके से सरल तरीके से जियो ना यार।
मैं वही तो बोलती हूँ ना, अगर दूसरों से जलना और ईर्ष्या करना और दूसरे ये आगे जा रहा है हम क्यों नहीं जा रहे, ये कभी नहीं करना चाहिए।
हम नेगेटिव अंबिका नहीं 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 बात सुनो, मैं तुम्हें एक बात बताऊं,
मैं पता है हमेशा आपका एग्जांपल देती हूँ सबको, पता है क्या बोलती हूँ, वो करोड़पति है और हम लोग मिडिल क्लास है, फिर भी हमारे बीच में जो फ्रेंडशिप है ना वो एक इंसान क्या है।
पॉजिटिव सोचो। मैं तुम्हें एक बात बता रहा हूँ, नहीं नहीं तक, जिंदगी जिंदगी को जिंदगी को जीने का सरल तरीका सीखो।
या पैसों मैटर नहीं आता, या पैसा नहीं मैटर आता।
अरे ये छुट्टी खाएंगे, ये वाली मीठी मीठी,
अरे उसको पता है भाई मम्मी पापा कौन है करके यार। ये हाँ।
वो तो पुरानी बात हो गई, ढाई तीन लाख रुपए तो बड़ी अमाउंट हो गई, दस हजार वाली अमाउंट बड़ी थी उस टाइम, दस हजार बहुत बड़ी अमाउंट होती थी।
कैसे कैसे
अरे बड़े किस्से मस्त मस्त वाले किस्से थे।
उस टाइम तो मेरी दादी बोलती थी पाँच सौ रुपए में शादी हो जाती थी, पूरे साल भर का राशन आ जाता था पाँच सौ।
है भाभी, ये देखो वो कैसे हंस रहा
दूध कितने रुपए किलो था पता तेरे को उस टाइम? उस टाइम दूध तीन रुपए या साढ़े तीन रुपए किलो था, और आज दूध कितने रुपए किलो है बता दे मुझे।
है। गुंडी गुंडी
साठ रुपए,
पचास हो गए।
गुंडी
हाँ,
आज साठ रुपए किलो हो गया
सत्तर हो गए बेटे। गुंडी क्या?
आधा किलो तीस किलो का आता है।
यार। कमाल की बात है, फुल क्रीम सत्तर रुपए का हो गया, सिक्सटी नाइन का नहीं हो गया,
हाँ भैया, हाँ हाँ ती हाँ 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 चिक्कू भी अभी तीस
टोंड टोंड तीस का।
तो साठ रुपए से ज्यादा नहीं होगा।
आधा किलो दूध लेना तीस का ही लेके आया। ನೋಡ್ರಿ ಅಪ್ಪ ಅಮ್ಮ ಅವನಿಗೆ ಸಂತೋಷ ನಿದ್ದೆ ಹೊಂಟದಂತೆ ಅಲ್ಲಿ ಚಂತನ ತಿರ್ಗಾಡನಂತ ಕೈಕಾಲು ಬ್ಯಾನ್ ಆಲತ್ತದಂತ ಒಂದು ಫುಲ್ ಟೆನ್ಷನ್ದಾಗ ನಾವ. ಇವ ಅಂದ್ರೆ ಒಂದು ತಲೆಯಾಗ ಪೂರ ಕೂದಲು ಕಿತ್ಕೋತ ಕೂತಾನ ನೋಡ್ರಿ. ನೋಡ್ರಿ ಊಟನೂ ರೆಡಿ ಆಯಿತು. ಪಲ್ಯ ಮಾಡ್ಬೇಕಂತಂದು ಅದ್ರ ಜೊತೆ ಚಪಾತಿನೂ ಮಾಡಬೇಕು ಅಂದ್ಕೇಸಿಂದ ಈಗ ಬ್ಯಾಡ ಇರ್ಲಾಕ ಅನ್ನ ಸಾರೇ ಮಾಡು, ಅನ್ನ ಸಾರು ಉಣ್ತೀವಲ್ಲ ಥರ. ಸೊ ಹಂಗಂತ ಕೇಸಿಂದ ನೋಡ್ರಿ ಈಗ ಅನ್ನ ಸಾರೇ ಮಾಡಿಬಿಟ್ಟೀನಿ. ಸಂಜೆ ಹೋಗಿ ಆರತಿ ಭಾವಿ ಇದ್ದ ಚಪಾತಿ ಬೆಂಡಿಕಾಯಿ ಪಲ್ಯ ಮಾಡ್ಬೇಕಂದ್ರೆ ಅವ್ರೂ ಒಲ್ಲ ಹೋಗ್ತೀವಿ ಅಲ್ಲಿ ಮನ್ಯಾಗ ಊಟ ಅದ ಅಂತ ಹೋದ್ರು ಅವರು. ಬಿಸಿ ರೈಸ್ ಮತ್ತಂದ್ರೆ ಬ್ಯಾಳಿ ಸಾರು ಮಾಡೀನಿ, ರೊಟ್ಟಿ ಅದ. ಒಂಜ ರೊಟ್ಟಿ ಉಣ್ತೀನಿ, ಅವ್ರು ಮೂರು ಜನ ಅನ್ನ ಸಾರೇ ಉಣ್ತೀನಿ ಅಲ್ಲಾಕತ್ತಾರ. ಸರಿ ಊಟಿನ ಊಟ ಅದ ನೋಡ್ರಿ.